ಮೂರು ಮಕ್ಕಳನ್ನ ಬಿಟ್ಟು ಗಂಡನಿಗೆ ಬಾಯ್ ಬಾಯ್, ಬಾಯ್ ಫ್ರೆಂಡ್ಗೆ ಹಾಯ್ ಹಾಯ್ ಎಂದ ಯುವತಿ. ಸಾಮಾಜಿಕ ಜಾಲತಾಣದ ಪ್ರಭಾವದಿಂದ ಲಾರಿ ಡ್ರೈವರ್ ಒಬ್ಬನ ಸುಂದರ ಬದುಕು ಒಡೆದು ಹೋಗಿದೆ. ವಿಜಯಕುಮಾರ್ ಎಂಬಾತ ಲಾರಿ ಡ್ರೈವರ್ ಎಂಟು ವರ್ಷಗಳ ಹಿಂದೆ ಕೌಶಲ್ಯ ಎಂಬ ಯುವತಿಯನ್ನ ಪ್ರೀತಿಸಿ ಮದುವೆಯಾಗಿದ್ದ. ಸುಖ ಸಂಸಾರಕ್ಕೆ ಸಾಕ್ಷಿಯಾಗಿ ಇಬ್ಬರು ಮಕ್ಕಳು, ಒಂದು ಗಂಡು ಮಗುವಿತ್ತು. ಆದರೆ ಇದೀಗ ಸುಂದರ ಸಂಸಾರದಲ್ಲಿ ಬಿರುಕು ಬಿದ್ದಿದೆ. ಕುಂದಗೋಳ ತಾಲೂಕಿನ ಇನಾಮಕೊಪ್ಪ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಇತ್ತೀಚೆಗೆ ಕೌಶಲ್ಯ ಇನ್ಸ್ಟಾಗ್ರಾಂ, ಫೇಸ್ಬುಕ್ನಲ್ಲಿ ಬ್ಯುಸಿಯಾಗಿ ಬಾಯ್ ಫ್ರೆಂಡ್ ಪರಿಚಯ ಮಾಡಿಕೊಂಡಿದ್ಲು. ಒಂದು ವರ್ಷದ ಮಗುವನ್ನೇ ಬಿಟ್ಟು ಆ ಬಾಯ್ ಫ್ರೆಂಡ್ ಜೊತೆ ಓಡಿ ಹೋಗಿದ್ಲು. ಪತಿ ವಿಜಯಕುಮಾರ್ ತಪ್ಪು ಕ್ಷಮಿಸಿ ಬುದ್ಧಿ ಹೇಳಿ ರಾಜಿ ಮಾಡಿಸಿಕೊಂಡು ಆಕೆಯನ್ನ ಕರೆತಂದಿದ್ದ. ಇಷ್ಟಾದ್ರೂ ಮತ್ತೆ ಮೂರು ಮಕ್ಕಳನ್ನ ಬಿಟ್ಟು ಈಗ ಪತ್ನಿ ಕೌಶಲ್ಯ ಎಸ್ಕೇಪ್ ಆಗಿದ್ದಾಳೆ ಅಂತ ವಿಜಯಕುಮಾರ್ ಆರೋಪಿಸಿದ್ದಾನೆ. ಕೌಶಲ್ಯ, ನೀನು ಮಕ್ಕಳಿಗಾಗಿ ಆದ್ರೂ ಮನೆಗೆ ಬಾ, ನಾನೇನು ನಿನಗೆ ತೊಂದರೆ ಕೊಡಲ್ಲ, ಮಕ್ಕಳನ್ನಾದ್ರೂ ನೋಡ್ಕೋ ಅಂತ ಕೇಳಿಕೊಳ್ತಿದ್ದಾನೆ. ಅಲ್ಲದೆ ಸೋಷಿಯಲ್ ಮೀಡಿಯಾದಿಂದ ಎಲ್ಲರ ಬದುಕು ಹಾಳಾಗ್ತಿದೆ, ಬಳಕೆದಾರರು ಹುಷಾರಾಗಿರಿ ಅಂತ ತನಗಾದ ಅನುಭವ ಹೇಳಿಕೊಳ್ಳುತ್ತಿದ್ದಾನೆ.